Hi Nami, welcome. ಮಹಿಳಾ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ. Good evening, thank you so much. Sangeetha sister, hi hi, welcome, thank you so much. ಯಾರಿದ್ದೀರಾ first? ಯಾರು? ಸಂಗೀತ sister, thank you so much live join ಆಗಿದ್ದಕ್ಕೆ, thank you. ಮಹಿಳಾ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ. ಇದು ನಂದು ಸ್ಟ್ಯಾಂಡ್ ಸರಿ ಇಲ್ಲ, ನನಗೆ ಈ ಜನ್ಮದಲ್ಲಿ ಸ್ಟ್ಯಾಂಡು ಚೆನ್ನಾಗಿ ಬರಲ್ಲ ಬಿಡಿ. ನನ್ನ ಕೈಯೇ ಪಿಟ್ಟು ನನಗೆ. ಒಂದು ಕೈ ಇದ್ರೂ ಪರವಾಗಿಲ್ಲ, ಕೈಯೇ ಚೆನ್ನಾಗಿರುತ್ತೆ. ಎಷ್ಟು ಸ್ಟ್ಯಾಂಡ್ ತಗೊಂಡೆ ಗೊತ್ತಾ? ಒಂದು ಸ್ಟ್ಯಾಂಡ್ ನನಗೆ ಬರ್ಕತ್ತಾಗಲ್ಲಪ್ಪ. ಆಯ್ತಾ ಕಾಫಿ ಆಯ್ತಾ ಎಲ್ರದ್ದು? ಉಮಾ, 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 hi Uma, welcome Uma sister. ಎರಡು ಕೊಕ್ರೆ ಎಲ್ಲಿ? ಕೊಕ್ರೆ ಎಲ್ಲಿ? ಕೊಕ್ರೆ ಎಲ್ಲಿ? ಹೋ ಕೊಕ್ರೆ, ಹಾಯ್. ನಮ್ಮಿ ಮಮ್ಮಿ, ನಿಮ್ಮ ಮುಂದೆ ನಾನು ಡಮ್ಮಿ. ಅಯ್ಯೋ, ಎಷ್ಟು ಎಷ್ಟು ಏನು ಡೈಲಾಗಪ್ಪ, ಹೊಡೆದ್ರಪ್ಪ ಡೈಲಾಗ್. ಆ ನಮ್ಮಿ ಹಾಯ್ ಕೊಕ್ರೆ ಅಂತ ಕೇಳಿದಕ್ಕನಾ? ಅಕ್ಕಮ್ಮ ಟೀ ಆಯ್ತಾ? ಇಲ್ಲ ಇಲ್ಲ ಉಮಾ ಸಿಸ್ಟರ್, ಆಗಿಲ್ಲ, ಇನ್ನು ಮಾಡಬೇಕು. ಏ ಟೀ ಆಗಿದೆ ಮಾರ್ರೆ, ಊಟ ಮಾಡಬೇಕು. ನಾನು ಎಲ್ಲಿದ್ದೇನೆ? ನಂದು ಯೋಚನೆ ಬೇರೆ ಕಡೆ ಇದೆ. ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಡಬಲ್ ಟ್ಯಾಪ್ ಲೈಕ್ ಮಾಡಿ, ಲೈಕ್ ಕೊಡಿ. ಹಾಂ ಅನ್ವರಣ್ಣ, welcome, thank you so much ಲೈವ್ಗೆ join ಆಗಿದ್ದಕ್ಕೆ. Welcome, thank you. Double tap like ಮಾಡಿ. ಅಕ್ಕ ಪಾಸ ಬುಡ್ದಾಂಡ್ ಆಂಡ ಹೋ ಹೋ ಪಾಸ ಉಪವಾಸ ಚೀ ಹೋಗಿ ಪಾ, ನನಗೆ ನಾಚಿಕೆ ಆಗುತ್ತೆ. <laughs> ಕೊಕ್ಕಗೆ ನಾಚಿಕೆ ಆಗುತ್ತಾ? ಹೈ ಎಲ್ಲರಿಗೊಂದು ನಮ್ಮಿ. ಅಕ್ಕಮ್ಮ ಫೋಟೋ ಚೇಂಜ್ ಮಾಡು ಅಂದ್ರಲ್ಲ, ಮಾಡಿದ್ದೀನಿ. ಅಪ್ಪ ದೇವ, ಇವತ್ತು ಮತ್ತೆ ಇವತ್ತು ಸಮಾಧಾನ ಆಯ್ತು. ಗುರು ಮತ್ತೆ ಇವರಿದ್ರು. ಸಂಗೀತ ಹೆಸರಿಗೆ ಜಾಯಿನ್ ಆಗಿ ಯಾರು ಆಗಿಲ್ಲ ಅಂದ್ರೆ. ನಮ್ಮಿ ಊಟ ಆಯ್ತಾ? ನನ್ನ ಚಾನೆಲ್ಗೆ ಬನ್ನಿ ಅಂತಿದ್ದಾರೆ. ನಿಮ್ಮ ಚಾನೆಲ್ಗೆ ಬರಬೇಕಾ? ಲಾವಣ್ಯ sister, hi hi hi. Happy ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಉಮಾ ಮತ್ತೆ ಗುರುನ ನೋಡಿ ಖುಷಿ ಆಯ್ತು ಒಟ್ಟಿಗೆ. ತುಂಬ ದಿನ ಆಯ್ತು ನಿಮ್ಮನ್ನು ನೋಡದೆ. Thank you so much. ಅನ್ವರ್ಣ ಅಕ್ಕ, ಬಾರಿ ಬಂಗ ಆಪುಂಡು ಪಾಸ ಸೆಕೆ. ಹ್ಞೂ, ಮಸ್ತ್ ಸೆಕೆ ಅತ್ತೆ. ನಮಗೇನೆ ಆಗಲ್ಲ ಕೂತ್ಕೊಳ್ಳೋಕೆ. ನೀವು ಉಪವಾಸದಲ್ಲಿ ಹೆಂಗೆ ಕೂತ್ಕೋತೀರಾ? ನನಗಂತೂ ಅರ್ಥ ಆಗಲ್ಲ. ನಾವೊಂದು 100 ಸಲ ನೀರು ಕುಡಿಬೇಕು. ಸೂರಜ್, hi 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 Suraj. WS less ಆಗ್ತಾ ಇದೆ, ಪ್ಲೀಸ್ ಪ್ಲೇ ಲಿಸ್ಟ್ ನೋಡಿ. ಹೌದಾ ಸೂರಜ್? ಊಟ ಆಯ್ತಾ? Welcome to live. Thank you so much Suraj. Thank you Uma sister. Sangeetha sister ಇಲ್ಲಿದ್ದಾರೆ. ಹೋದ್ರ ಸಂಗೀತ ಸಿಸ್ಟರ್? ಉಮು, Lavanya sister, happy Women's Day. Thank you Lavanya sister, thank you so much. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಉಮಾ ಸಿಸ್ಟರ್ ಚೆನ್ನಾಗಿದ್ದೇನಾ? ಸೂಪರ್ ಆಗಿದ್ಯಾ ಉಮಾ. ನೋಡೋದು ತುಂಬ ದಿನ ಆಯ್ತು, ಲೈವ್ ಮಾಡಿ ಒಮ್ಮೆ. Thank you Lavanya sister, thank you so much. Uma Guru return ಮಾಡಿ ಅಂದ್ರೆ ಸಂಗೀತ ಸಿಸ್ಟರ್. ಒಂದು ವರ್ಷ ಆಯ್ತು ಚಂದು. ಒಂದು ವರ್ಷ ಆಯ್ತಾ? ರಾಮ, ಹೆಂಗೆ ಹೆಂಗೆ ಕಂಪ್ಲೀಟ್ ಮಾಡಲಿ ನಮ್ಮಿ ಚಾಲೆಂಜ್ ಅಕ್ಕ? Happy Women's Day. Thank you ತಮ್ಮ, thank you so much. Thank you, thank you so much ತಮ್ಮ. ಏನು ಊಟ ಆಯ್ತಾ? ಊಟ ಮಾಡ್ಕೊಂಡು ಬಂದ್ರಾ? ಇದ್ದೀನಿ ಅಂತಾರೆ ಸಂಗೀತ ಹೆಸರು. ಓಕೆ ಓಕೆ, ಉಮಾ ಸಿಸ್ಟರ್ಗೆ ಜಾಯಿನ್ ಆಗಿ. ಉಮಾ ಸಿಸ್ಟರ್ ರಿಟರ್ನ್ ಮಾಡ್ತಾರೆ. ಉಮಾ ಸಿಸ್ಟರ್ ಅಲ್ಲಿ ಚಾಲೆಂಜಿಂಗ್ಗೆ ಕೊಡಿ. ಓ ಉಮಾ, ಲವ್ you ಅಕ್ಕ, ಹ್ಯಾಪಿ ಬರ್ತ್ಡೇ ಅಂತಾರೆ. Thank you, thank you so much. Double tap like ಮಾಡಿ. ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ಹಾಗೆ ಪಟ್ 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 ವಿಡಿಯೋ ಹಾಕಿದ್ದೆ ಚಾಲೆಂಜಿಂಗ್. ಅದು ಗೊತ್ತಾಗಿಲ್ಲ ಚಾಲೆಂಜಿಂಗ್ ನನಗೆ, ಅದು ಗೊತ್ತಾಗಿಲ್ಲ, ಅದು ಗೊತ್ತೇ ಆಗಿಲ್ಲ. ಮತ್ತು ನಾನಿವತ್ತು ವಿಡಿಯೋ ಏನಾಯ್ತು ಗೊತ್ತಾ? ನಾನು ಎರಡೆರಡು ಸಲ ವಿಡಿಯೋ ಅಪ್ಲೋಡ್ ಮಾಡಿದ್ದು ಇವತ್ತು. ನಾನು ಟೈಮ್ ಅದರಲ್ಲೇ ವೇಸ್ಟ್ ಆಯಿತು ನಂದು. ಒಂದು ಸರಿ ವಿಡಿಯೋ ಹಾಕಿದ್ನಾ, ಅದರಲ್ಲಿ ಅರ್ಧ ಎಡಿಟಿಂಗಲ್ಲಿ ಅರ್ಧ ಇಲ್ಲವೇ ಇಲ್ಲ. ಇಂಪಾರ್ಟೆಂಟ್ ಯಾವುದು ಇದೆ ಅದೇ ಇಲ್ಲ. ನಮಗೆ ಇಂಪಾರ್ಟೆಂಟ್ ಪಾರ್ಟ್ ಇಲ್ಲ ಅಂದರೆ ಏನಾಗುತ್ತೆ? ಇದು ಆ ಥರ ಆಗಿದೆ ನಂದು ವಿಡಿಯೋ. ಡಬಲ್ ಟ್ಯಾಪ್ ಲೈಕ್ ಮಾಡಿ. ಲೈವಲ್ಲಿರುವ ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆ ಶುಭಾಶಯಗಳು ಅಂತಿದ್ದಾರೆ. ಚಾಲೆಂಜ್. ಊಟ ಆಯ್ತಕ್ಕ? ಮೊಸರನ್ನ. ಅದೇನು ಮೊಸರನ್ನ ತಿಂದೆ? ರಜನಿ sister, hi, welcome to live. Thank you so much. Uma sister, ಸಂಗೀತ ಅವರ ಗಿಫ್ಟ್ ಬಂತು ನೋಡಿ ಅಂತಿದ್ರೆ. ವಿಡಿಯೋ ನೋಡಿದ್ರೆ ಚಂದು ಅಂತಾರೆ. ಹಾ, ಗೊತ್ತಾಯ್ತು ಗೊತ್ತಾಯ್ತು. ನಾನು ನಾಳೆ ಪ್ಲೇ ಲಿಸ್ಟ್ ಆನ್ ಮಾಡ್ತೀನಿ ನಿಮ್ದು, ಓಕೆನಾ? Thank you so much. ನಿಮ್ಮದೇನು ಊಟ ಅಕ್ಕ ಇವತ್ತು ಅಂದರೆ, ನನಗೆ ಕುಂಬಳಕಾಯಿ ಮತ್ತೆ ಹೆಸರು ಕಾಳು ಸಾರು. ಹೌದಾ? ಅದಕ್ಕೆ ಎರಡೆರಡು ನೋಟಿಫಿಕೇಶನ್ ಬಂತು ನನಗೆ ಅಂತಿದ್ರೆ. ಹಾ, ಬೇಗ ನಂದಲ್ಲ ವಿಡಿಯೋ ಆ ಥರ ಆಗಿದೆ ಇವತ್ತು. ಅದರಲ್ಲೇ ಟೈಮ್ ವೇಸ್ಟ್ ಆಯ್ತು ನಂದು. ಸುಚಿಲ್ hi, Suchil hi hi, welcome to live. Thank you KP bro, thank you so much. ಬರ್ತಾರೆ ಬೇಗ ಬಲೆ ಬಲೆ ಅನ್ಕೊಂತ ಸಪೋರ್ಟ್ ಮೆಸೇಜ್ ಪಾಡ್ಲೆ. ನಿಮ್ದು ಊಟ ಆಯ್ತಾಕ? ಇಲ್ಲ ಲಾವಣ್ಯ, ನಂದು ಊಟ ಆಗಿಲ್ಲ. ನಿಮ್ದು ಆಯ್ತಾ? Thank you KP brother. Rajani sister, Suchi, ಮಹಿಳಾ ದಿನಾಚರಣೆ ಶುಭಾಶಯಗಳು. ಕೆಪಿ ಬ್ರೋ, ಪಾಸ ಬುಡಿಯಾರ?
ಅನ್ವರಣ್ಣ ಪೋಯರ ಓಲ್ಲರ್? ಎಲ್ಲರೂ ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತಿ ಕೊಡ್ತೀನಿ ಅಂತಿದ್ರೆ. ಸುಚಿಲ್, ಹೆಂಗೆ ಉಪವಾಸ ಮಾಡ್ತೀರಾ ಈ ಬಿಸಿಲಲ್ಲಿ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗೇನೆ ಪಾಪ ತುಂಬಾ ಕಷ್ಟ ಆಗಿರ್ಬೇಕು. ಅಯ್ಯೋ, ತುಂಬಾ ಹೀಟ್ ಆಗಿತ್ತು, ಅದಕ್ಕೆ ಕೋಲ್ಡ್ ಆಗ್ಲಿ ಅಂತ ಮೊಸರನ್ನ ತಿಂದ. ಹೌದಾ? ಈ ಬಿಸಿಲಿಗೆ ಏನೋ ಆಗ್ಬೋದು, ಏನೋ ಒಂದು ಆಗ್ಬೋದು, ಅಷ್ಟು ಬಿಸಿಲಿದೆ. Challenge star, thank you so much ತಮ್ಮ, thank you. Sangeetha star gift ಕೊಡಿ, ನಾನು ರಿಟರ್ನ್ ಮಾಡ್ತೇನೆ ಅಂದ್ರೆ ಡಬಲ್ ಟ್ಯಾಪ್ ಲೈಕ್ ಮಾಡಿ. ಯಾರು ಲೈಕ್ ಕೊಟ್ಟಿಲ್ಲ ಅಂದ್ರೆ. Thank you challenging, thank you so much. ಹಾಗೇನೆ ಉಮಾ ಗುರು ಸಿಸ್ಟರ್ಗೆ ರಿಟರ್ನ್ ಮಾಡಿ. ಉಮಾ, ಉಮಾ, ಏನು ತಿಂಡಿ ತಿಂದೆ? ಊಟ ಏನು ಊಟ ಮಾಡಿದೆ ಹೇಳಿ ಉಮಾ. ಸಂಗೀತ sister, thank you so much. ಊಟ ಆಯ್ತಾ ನಿಮ್ದು? ಡಬಲ್ ಟ್ಯಾಪ್ ಲೈಕ್ ಮಾಡಿ. ಹಾಗೇನೆ ಯಾರು ಲೈಕ್ ಕೊಟ್ಟಿಲ್ಲ. ಕೆಪಿ ಬ್ರೋ, ನನಗೆ ಮೊಸಳೆ ಪಲ್ಯ ಅಂದ್ರೆ ಯಪ್ಪ, ಖಾಲಿ ಆಗಿಲ್ವಾ? ಮಾಡಿದ್ದು ನಿನ್ನೆ ನಾನು. ನಿಮ್ಮ ಮನೇಲಿ ಖಾಲಿ ಆಗಿಲ್ವಾ? ಯಪ್ಪ, ನಿಮ್ಮ ಮನೇಲೇ ಖಾಲಿ ಆಗಿ. ಮಂಜು, hi Manju, welcome to live, thank you so much. Challenging ಮೊಸರನ್ನ ತಿಂದ್ರ? ಸಂಗೀತ ಇಷ್ಟ, thank you. So Uma, ಏನ್ ತಿಂದ್ರಿ? ಹಾಯ್ ಚಂದು ಸಿಸ್, ಹೇಗಿದ್ದೀರಾ ಅಂತೇಳಿ ಸವಿ ಬಂದ್ರು. Hi Savi, welcome to live, thank you so much. ನಾನು ಚೆನ್ನಾಗಿದೆ, ನೀವು ಹೇಗಿದ್ದೀರಾ? KP bro, thank you so much. Savi, thank you so much. ಊಟ ಆಯ್ತಾ? ಊಟ ಆಗಿಲ್ಲ, ಇನ್ನು ಮಾಡಬೇಕು ಊಟ. Thank you so much KP bro, thank you so much. Challenge ಅಕ್ಕ, ನನಗೆ 300ಗೆ ಇನ್ನೂ 6 ಬೇಕು ಅಂತಿದ್ದಾರೆ. ನೋಡಿ ಇಲ್ಲಿ ಚಾಲೆಂಜಿಂಗ್ಗೆ ಯಾರು ಗಿಫ್ಟ್ ಕೊಟ್ಟಿಲ್ಲ, ಪ್ಲೀಸ್ ಗಿಫ್ಟ್ ಕೊಡಿ. ಚಾಲೆಂಜಿಂಗ್ ಗಿಫ್ಟ್ ಕೊಡಿ ಪ್ಲೀಸ್, ಸಪೋರ್ಟ್ ಮಾಡಿ. ಅವರು ಸಪೋರ್ಟ್ ಮಾಡಿದ್ರೆ. KP bro, thank you so much. ಯಾರಿದ್ದೀರಾ ಹೈಡಲ್ಲಿ? ಹಾಗೇನೆ ಮೆಸೇಜ್ ಹಾಕಿ. ಹಾಗೇನೆ ಹಾಯ್ ಚಂದು ಅಕ್ಕ ಅಂತ ನಮ್ಮ ಶ್ರೀ ಬಂದ್ರು. Hi Shri, welcome to live, thank you so much Shri. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? Thank you so much. Suchil 540, Uma Guru gift done, please return ಮಾಡಿ. ಅಯ್ಯಪ್ಪ ಅಯ್ಯಪ್ಪ ಇರುಮುಡಿ ಇರುಮುಡಿಗೆ ಕಮೆಂಟ್ ಹಾಕಿ ಕನೆಕ್ಟ್ ಆಗಿದ್ದೀನಿ ಅಂತಿದ್ರೆ ಸುಚಿಲ್. ಸುಚಿಲ್ಗೆ ಯಾರೆಲ್ಲ ಗಿಫ್ಟ್ ಕೊಟ್ಟಿಲ್ಲ, ಗಿಫ್ಟ್ ಕೊಡಿ. ಹಾಗೇನೆ ನಮ್ಮ ಇಲ್ಲಿ ಸಂಗೀತ ಇಷ್ಟರಿಗೆ ಗಿಫ್ಟ್ ಕೊಡಿ, ಸಪೋರ್ಟ್ ಮಾಡಿ ಒಬ್ರಿಗೊಬ್ರು. ಹಾಗೇನೆ ಸಿಂಪಲ್ ಸವಿ ಅವ್ರದ್ದು ಮೋನೋ ಚಾನಲ್, ಅವ್ರಿಗೂ ಜಾಯಿನ್ ಆಗಿ. ಹಾಗೇನೆ ಕೆಪಿ ಬ್ರೋ ಸೂಪರ್ ಸಪೋರ್ಟು, ಅವ್ರ ಹತ್ರ ಸಪೋರ್ಟ್ ಕೇಳಿ ನೀವು, ಖಂಡಿತ ಕೊಡ್ತಾರೆ. Happy Women's Day to all. ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ, ನಮ್ಮ ಲೈವಲ್ಲಿರೋರು ಎಲ್ರಿಗೂ. Challenging, thank you so much. ಹಾಗೇನೆ ಸವಿ, ನಿಮಗೂ ಕೂಡ ಶುಭಾಶಯ. ದಿಂಪು ದಿಂಪು ಚಂದು heart like, thank you Dimpu, thank you so much. Video ಇವತ್ತು ನೋಡಿದೆ ನಂದು, thank you so much Dimpu. ಇವತ್ತಾದ್ರೂ ಬಂದಿ ಅಲ್ವಾ? ಪಿನ್ ಮಾಡಿ ಚಂದು, ಲೈವಿಗೆ ಬಂದವರು ನನ್ನ ಚಾನಲ್ಗೆ ಹೆಲ್ಪ್ ಮಾಡಲು ಹೇಳಿ ಅಂತಿದ್ರೆ, ಆ ಪಿನ್ ನಾನು ಸಂಗೀತ ಹೆಸರದ್ದು ಇವಾಗ ಮಾಡಿದೆ ಅಲ್ವಾ, ಸ್ವಲ್ಪ ಮಾಡ್ತೇನೆ ನಾನು. KP bro, thank you so much. Challenging, thank you so much. ಹಾಗೇನೆ ಉಮಾ, ಹಾಸ್ಪಿಟಲ್ ಬಂದಿದ್ದೀನಿ ಅಕ್ಕ. ಯಾಕೆ, ಇನ್ನೂ ಗುಣ ಆಗಿಲ್ವಾ? ಇನ್ನೂ ಹುಷಾರಾಗಿಲ್ವಾ ಉಮಾ? ಏನಾಯ್ತು? ಯಾಕೆ, ಏನಾಯ್ತು? Challenging, thank you so. ಮೊಸರನ್ನ ತಿಂದ? ಈ ಬಿಸಿಲಿಗೆ ಮೊಸರನ್ನನೇ ಬೆಸ್ಟ್ ಆಗುತ್ತೆ. ಊಟ ಆಯ್ತು ನಮ್ದು, ಸೊಪ್ಪು ಸಾಂಬಾರು ಅನ್ನ ಅಂತಿದ್ರೆ. ಹಾ ಶ್ರೀ, ಇಷ್ಟು ಬೇಗ ಆಯ್ತಾ ನಿಮ್ದು ಊಟ? Super super. ನಮ್ಮ ಸುದು ಬಂದ್ರು. ಹಾಯ್ ಸುದು, ಹಲೋ, ಹಾಯ್ ಚಂದು ಬೇಬಿ. ಹಾಗೂ ಲೈವ್ ಅಲ್ಲಿರುವ ಎಲ್ಲ ಮಹಿಳಾ ಅಕ್ಕ ತಂಗಿಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳಂದ್ರೆ ಸುದು. Thank you so much Sudu. Thank you, thank you. ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಕೊಡಿ ಕೊಡಿ ನಮ್ಗೆಲ್ಲ, ಅಕ್ಕ ತಂಗಿಯರಿಗೆಲ್ಲ ಒಂದು ನಿಮ್ಮ ಸಪೋರ್ಟು ಇರಲಿ, ಓಕೆನಾ? Thank you so much. Chandrika ಅಕ್ಕ, 300ಗೆ ನನಗೆ 6 ಬೇಕು ಅಂದರೆ ಚಾಲೆಂಜಿಂಗ್. ಚಾಲೆಂಜಿಂಗ್ಗೆ ಯಾರು ಗಿಫ್ಟ್ ಕೊಟ್ಟಿಲ್ಲ, ಪ್ಲೀಸ್ ಪಟ್ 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 ಗಿಫ್ಟ್ ಕೊಡಿ. ಹಾಗೆಯೇ thank you so much. Uma ಗುರು ಸಿಸ್ಟರ್ಗೂ ಜಾಯಿನ್ ಆಗಿ, ಹಾಗೆಯೇ ಸುಚಿಲ್ಗೂ ಜಾಯಿನ್ ಆಗಿ. ನಮ್ಮಿ ಸಿಸ್ಟರ್ ಇದು ಆದಷ್ಟು ವಿಡಿಯೋಸ್ ನೋಡಿ, 1 ಇಯರ್ ಆಯ್ತು ಅವ್ರಿಗೆ. ಆದಷ್ಟು ವಿಡಿಯೋಸ್ ನೋಡಿ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ನಮ್ಮಿ ಹಾಬೀಸ್ ಅವರು, ಪ್ಲೀಸ್ ಅವರಿಗೆ ಸಪೋರ್ಟ್ ಮಾಡಿ. 212 gift done. Seenu Seenu bro, please return ಮಾಡಿ ಅಂತಾರೆ. ಹಾ ಶ್ರೀ, ನಿಮಗೆ ಸಪೋರ್ಟ್ ಸುಚಿಲ್ಗೆ ಅವ್ರು ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ. Thank you Shri, thank you so much. ಊಟ ಬೇಗ ಮಾಡ್ಕೊಂಡ್ರೆ ಚಾಲೆಂಜಿಂಗ್ಗೆ ಗಿಫ್ಟ್ ಕೊಡಿ. ಹಾಗೇನೆ ಜೈ ಕರ್ನಾಟಕ ಮತ್ತೆ ಜೈ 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 ಅಂತಾರೆ ಮಹಾದೇವ್ ಅವರು. ಈ ಲೈಫಲ್ಲಿ ನಂಬಿಕೆಗೆ ಬೆಲೆ ಯಾರಿಗೂ ಕೊಡಬೇಕು ಅಂತ ನಮಗೆ ಗೊತ್ತಿರಬೇಕು ಅಷ್ಟೇ, ಆಯ್ತಾ ಡಿಯರ್ ಅಂದ್ರೆ. ಓಕೆ ಮಹಾದೇವ್ ಅವರೇ, okay, thank you so much Mahadev ಅವರೇ. ಹಾಗೇನೆ ಲೈಕ್ ಕೊಡಿ ಮಹಾದೇವ್ ಅವರೇ. Thank you so much ಲೈವ್ಗೆ join ಆಗಿದ್ದಕ್ಕೆ. ಮಹಾದೇವ್ ಅವರೇ, ಕಾಫಿ ಊಟ ಏನಾದ್ರು ಆಯ್ತಾ? ಉಮಾಗುರು sister, thank you so much. ನಮೀಸ್, thank you so much. Sudu Chandu baby, ಶುಭ ಸಂಜೆ ಅಂದ್ರೆ. Thank you, thank you, ನಿಮಗೂ ಕೂಡ ಶುಭ ಸಂಜೆ. ಚಂದು ಸಿಸ್ಟರ್, ಇನಿ ಒಂತೆ ನಿಮಗೆ ಪಾಯಿಂಟ್ ಜಾಸ್ತಿ ಆತನಂದ್ರೆ ಏ ಅಂದೆ ಪನೊರ್ಚಂಚ. ದಿಂಪು ಹ್ಯಾಪಿ ವುಮನ್ಸ್ ಡೇ ಅಂತಿದ್ರೆ. Thank you ದಿಂಪು, ನಿಮಗೂ ಕೂಡ same to you, thank you. Sangeetha sister, ದಿಂಪನ Sis return ಮಾಡಿ ಅಂದ್ರೆ ಸಂಗೀತ sister. KP bro super support. ಇಲ್ಲಿ ಚಾಲೆಂಜಿಂಗ್ಗೆ ಕೊಡಿ, ದಿಂಪುಗೆ ಕೊಡಿ, ದಿಂಪಿದು ಮೋನೋ ಚಾನಲ್. ಸವಿತಾ ಸಿಸ್ಟರ್ಗೆ ಕೊಡಿ. ಹಾಗೇನೆ ನಮ್ಮಿಸ್ ಹಾಬೀಸ್ ವಿಡಿಯೋಸ್ ನೋಡಿ, ಮತ್ತೆ ಶ್ರೀನಿವಾಸ ಶ್ರೀನು ಅವ್ರದ್ದು ವಿಡಿಯೋಸ್ ನೋಡಿ, ಅವರು ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಸಪೋರ್ಟರ್. ಕೆಪಿ ಬ್ರದರ್ ನೀವು ಸಪೋರ್ಟ್ ಕೇಳಿ, ಕೆಪಿ ಬ್ರದರ್ ಹತ್ರ ಅವ್ರು ಖಂಡಿತ ಸಪೋರ್ಟ್ ಮಾಡ್ತಾರೆ ಕೆಪಿ ಬ್ರೋ. ಹಾಗೇನೆ ಚಾಲೆಂಜಿಂಗ್ ಸ್ಟಾರ್ಗೆ ಗಿಫ್ಟ್ ಕೊಡಿ, ಚಾಲೆಂಜಿಂಗ್ ಸ್ಟಾರ್ನು ಒಳ್ಳೆ ಗಿಫ್ಟ್ ಇವ್ರು ಕೊಡ್ತಾರೆ. ನಂದು ಏನೋ ಆಗಿದೆ, ನೆಟ್ಟಿಗೇನೋ ಆಗಿದೆ, ನೆಟ್ಟಿಗೇನೋ ಆಗಿದೆ. ನಮ್ಮಿ hobbies gift done, please return ಮಾಡಿ ಅಂದ್ರೆ ಸುಚಿಲ್ಗೆ ಗಿಫ್ಟ್ ಕೊಡಿ. ಹಾಗೇನೆ ಕೆಪಿ ಬ್ರೋ ಶ್ರೀಗೆ ಗಿಫ್ಟ್ ಕೊಡಿ. Shri, thank you so much. KP bro, ಏನು ಪಾಸ ಬಿಟ್ರಾ? ಏನು ಉಪವಾಸಕ್ಕೆ ತಿಂದ್ರಿ ಹೇಳಿ ಹೇಳಿ. ಸಂಗೀತ ಇಷ್ಟರು ಚಾಲೆಂಜಿಂಗ್ ಸ್ಟಾರ್ ಜೈ ಜೈ ಬೋಲೋ ಚಂದ ಚಂದ ಜೈ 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 ಶ್ರೀ, thank you, thank you Shri, Jai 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 Shri, thank you so much. Sangeetha sister super support ಮಾಡ್ತಾರೆ. ಉಮಾಗುರು ಸಿಸ್ಟರ್ಗೆ ಜಾಯಿನ್ ಆಗಿ. ಉಮಾಗುರು ಲಾಕ್ಸ್ಗೆ ಯಾರೆಲ್ಲ ಜಾಯಿನ್ ಆಗಿಲ್ಲ ಜಾಯಿನ್ ಆಗಿ. ಅವ್ರದ್ದು 2 ಐಡಿ ಇದೆ, 2 ಐಡಿಯಲ್ಲಿ ಕೊಡ್ತಾರೆ ಅವರು. ಗುರು ಲಾಕ್ಸ್ ಅಂತ ಇದೆ, ಇನ್ನೊಂದು ಟ್ರಾವೆಲಿಂಗ್ ಗುರು ಅವ್ರದ್ದು ಇದೆ. ಹಾಗೇನೆ ಉಮಾ ಗುರು ಇದೆ, ಅವ್ರದ್ದು 2 ಚಾನಲ್ ಇದೆ, 2 ಚಾನಲ್ಗೆ ಕೊಡ್ತಾರೆ. ನೀವು ಜಾಯಿನ್ ಆಗಿ ಅವ್ರದ್ದು ವಿಡಿಯೋಸ್ ನೋಡಿ, ಅವ್ರು ಖಂಡಿತ ನಿಮ್ದು ವಿಡಿಯೋಸ್ ನೋಡ್ತಾರೆ. ಉಮಾ ಗುರು ಲಾಕ್ಸ್ ಅವ್ರು ಲೈವ್ ಮಾಡ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಶ್ರೀನು ಜೈ ಕರ್ನಾಟಕ ಮಾತೆ, ಜೈ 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 ಶ್ರೀನು. ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ಗೆ ಕೊಡಿ. ಚಂದು ಅಂದ್ರೆ 7 ದಿಂಪು ಇವತ್ತು ಬಂದಿಯಾ ನನ್ನ ವಿಡಿಯೋಸ್ ನೋಡೋಕೆ? Thank you, thank you Dimpu, ಇವತ್ತಾದ್ರೂ ಬಂದಿಯಲ್ಲ, ಪರವಾಗಿಲ್ಲ, thank you so much. Sangeetha sister super support, thank you. KP bro, thank you so much. ಹಾಗೇನೆ ಉಮಾ ಗುರು ಸಿಸ್ಟರ್ ಆನ್ ಅಲ್ಲಿ ಇದ್ದಾರೆ.
Thank you Dimpu, thank you so much Dimpu. ಹೇಗಿದ್ಯಾ? ಹಾಗೇನೆ ಊಟ ಆಯ್ತಾ? ಏನು ಊಟ ಮಾಡಿದೆ? ಮಕ್ಳು ಹೇಗಿದ್ದಾರೆ? Thank you KP brother. ಸಂಗೀತ ಸಿಸ್ಟರ್ಗೆ ಕೊಡಿ, ಇಲ್ಲಿ ಪಿನ್ ಮಾಡಿದ್ದೇನೆ, ಪಿನ್ ಮಾಡಿದ ಐಡಿಗೆ ಕೊಡಿ. ಹಾಗೆಯೇ ಶ್ರೀನಿವಾಸ ಸೀನು ಅವರ ಚಾನೆಲ್ಗೂ ಹೋಗಿ, ಅವ್ರದ್ದು ವಿಡಿಯೋಸ್ ಇದೆ, ಸಪೋರ್ಟ್ ಮಾಡಿ ಅವರಿಗೂ. ಹಾಗೆಯೇ ಚಾಲೆಂಜಿಂಗ್ ಸ್ಟಾರ್ ಒಳ್ಳೆ ವಿಡಿಯೋಸ್ ಹಾಕ್ತಾರೆ, ಅವರಿಗೂ ಸಪೋರ್ಟ್ ಮಾಡಿ. ಖಂಡಿತ ಅವರೆಲ್ಲ ಸಪೋರ್ಟ್ ಮಾಡುವವರು. Thanks. ನನ್ನ ಚಾನೆಲ್ಗೆ ಕನೆಕ್ಟ್ ಆದವರಿಗೆ ನಾಳೆ ರಿಟರ್ನ್ ಮಾಡ್ತೀನಿ ಅಂತಿದ್ರೆ ನಮ್ಮಿ ಹಾಬೀಸ್. ಹಾಗೆಯೇ ಝೋನಿ, hi hi Zoni, welcome, thank you so much Zoni. Hi sister, happy Women's Day ಅಂತೀರಿ ನಮ್ಮ ಶಾಂತ sister. Hi Shanta sister, welcome to live, thank you so much. ನಿಮಗೂ ಕೂಡ ಮಹಿಳಾ ದಿನಾಚರಣೆ ಶುಭಾಶಯಗಳು. ಕೆಪಿ ಬ್ರೋ ಸಪೋರ್ಟ್ ಅಂದ್ರೆ ಹಾಗೇನೆ ನಮ್ಮ ನಮ್ಮೀಸ್ ಹಾಬೀಸ್ ಚಾನೆಲ್ ಅಲ್ಲಿ ಹೋಗಿ ಒಂದು ಸಾರಿ ಅವ್ರದ್ದು ಪ್ಲೇ ಲಿಸ್ಟ್ ಆನ್ ಮಾಡಿ. ಅವ್ರಿಗೂ ತುಂಬಾ ತುಂಬಾ 1 ಇಯರ್ ಆಯ್ತು, ತುಂಬಾ ಇಂಪಾರ್ಟೆಂಟ್ ಇದೆ. Thank you ಅಮ್ಮೋರೇ ಅಂತಾರೆ ಝೋನಿ. ಝೋನಿ, thank you Zoni. ನೋಡಿ, ಝೋನಿ ಅವರ, ಝೋನಿಗಾರ್ ಅವರ ಚಾನೆಲ್ಗೆ ಹೋಗಿ, ಝೋನಿಗಾರ್ ಅವರ ಚಾನೆಲ್ಗೆ ಸಪೋರ್ಟ್ ಮಾಡಿ ಅವರಿಗೂ. ಪಾಪ ಡೈಲಿ ಬರ್ತಾರೆ ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ. Sultan, hi hi Sultan, welcome to live, thank you so much, thank you. Hi Sultan ಅಕ್ಕ ಅಂದ್ರೆ ಸುಲ್ತಾನ್ ಮಗ್ಳು ಏನ್ ಮಾಡ್ತಾ ಇದ್ದಾಳೆ? ಏನು ತಿಂದ್ರಿ ಇವತ್ತು? ಏನು ಮಾಡಿದ್ರಿ? Challenging star Dimpu, thank you, okay ಅಂತಾರೆ ದಿಂಪು. ದಿಂಪು, thank you so much Dimpu. Sultan, ಊಟ ಆಯ್ತಾ ಸಿಸ್ಟರ್ ಅಂತ ಕೇಳ್ತಾರೆ ಸುಲ್ತಾನ್. ಊಟ ಆಗಿಲ್ಲ. KP bro, thank you so much. ಝೋನಿಗೆ gift ಕೊಡಿ. ಹಾಗೇನೆ ಸಂಜೀವ್ ಅವ್ರು ಬಂದ್ರು. ಹಾಯ್ ಸಂಜೀವ್ ಅವರು, welcome, welcome Sanjeev, thank you so much ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯ್ತಾ ನಿಮ್ದು? 8:30ಗೆ ಊಟ, ಇನ್ನೂ ಟೈಮ್ ಇದೆ ಅನ್ಕೋತೇನೆ. ಅಸ್ಸಾಂ ಮ್ಯೂಸಿಕ್ ಅವ್ರು ಬಂದ್ರು, ಹಲೋ ಅಂತೇಳಿ. Hello hello, welcome, thank you so much ಲೈವ್ಗೆ join ಆಗಿದ್ದಕ್ಕೆ. ಕೆಪಿ ಬ್ರೋ ಸಪೋರ್ಟ್ ಅಂತಿದ್ರೆ. ಹಾಗೆ ಡಬಲ್ ಟ್ಯಾಪ್ ಲೈಕ್ ಮಾಡಿ, ಯಾರು ಲೈಕ್ ಕೊಟ್ಟಿಲ್ಲ ಅಂದ್ರೆ. ಸುಚಿಲ್, ಝೋನಿ ಒಂದು ಗಿಫ್ಟ್ ಡನ್, ಪ್ಲೀಸ್ ರಿಟರ್ನ್ ಮಾಡಿ ಅಂತಿದ್ರೆ. ಅವ್ರಿಗೆ ಕನ್ನಡ ಬರುತ್ತಾ ಸುಚಿಲ್? ನನಗೆ ಗೊತ್ತಿಲ್ಲ ಝೋನಿಗೆ ಕನ್ನಡ ಬರುತ್ತಾ ಅಂತೇಳಿ. ಝೋನಿ, ಪ್ಲೀಸ್ ರಿಟರ್ನ್, ಓಕೆ. ಸುಚಿಲ್. ಉಮಾಗರು ಸಿಸ್ಟರ್ ಆನ್ ಅಲ್ಲಿದ್ದಾರೆ. ಹಾಗೇನೆ KP bro, thank you so much. Happy Women's Day ಅಂತಾರೆ ಎಲ್ರಿಗೂ. ಅಡಿಗೆ ಮಾಡ್ತಾ ಇದ್ದೀನಿ ತಮ್ಮಯ್ಯ ಮುತ್ತು ಗುಡಿಯ, ಊಟ ಆಯ್ತು ಅಂತಾರೆ ಸುಲ್ತಾನ್. ಅವ ಇವಾಗ ಊಟ ಅಡಿಗೆ ಮಾಡ್ತಾ ಇದ್ದೀರಾ? Thank you Zoni, thank you so much. Assam music ಅವ್ರದ್ದು ಚಾನೆಲ್ ಇದೆ ನೋಡಿ, ಅವ್ರು ನನಗೆ ಕಮೆಂಟ್ ಹಾಕಿಲ್ಲ, ನಾನು ಅವರ ಚಾನೆಲ್ಗೆ ಹೋಗಿಲ್ಲ. ಅಸ್ಸಾಂ ಮ್ಯೂಸಿಕ್ ಅವ್ರು ಯಾರು? ಝೋನಿ, thank you, thank you, thank you Chandu ಅಂದ್ರೆ ದಿಂಪು. ದಿಂಪು, ಓಕೆ ದಿಂಪು, ಪರವಾಗಿಲ್ಲ. ಗಿರಿಜಾ ಸಿಸ್ಟರ್ ಬಂದ್ರು. Hi Girija sister, welcome, thank you so much ಲೈವ್ಗೆ join ಆಗಿದ್ದಕ್ಕೆ. ಡಬಲ್ ಟ್ಯಾಪ್ ಲೈಕ್ ಮಾಡಿ, ಯಾರು ಲೈಕ್ ಕೊಟ್ಟಿಲ್ಲ ಅಂದ್ರೆ. ಹಾಗೇನೆ ನೋಡಿ, ಇಲ್ಲಿ ಇದ್ದವರಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಒಬ್ರಿಗೊಬ್ರು. ಗಿರಿಜಾ sister, thank you. Umaguru sister ಹಾಸ್ಪಿಟ್ಲಿಂದ ಬಂದ್ರಾ? ಹಾಸ್ಪಿಟ್ಲಿಂದ ಬಂದ್ರ? ಶಾಂತ ಸಿಸ್ಟರ್ಗೆ ಜಾಯಿನ್ ಆಗಿ, ಶಾಂತ ವ್ಲಾಗ್ಸ್ ಇದಾರಲ್ಲ, ಪ್ಲೀಸ್ ಅವ್ರ ಚಾನೆಲ್ಗೂ ಹೋಗಿ ಸಪೋರ್ಟ್ ಮಾಡಿ, ವಿಡಿಯೋಸ್ ನೋಡಿ, ಕಮೆಂಟ್ ಹಾಕಿ, ಒಬ್ರಿಗೊಬ್ರು ಚಾನೆಲ್ಗೆ ಸಪೋರ್ಟ್ ಮಾಡಿ. ನಾನೇನ್ ಮಾಡ್ತೀನಿ ಗೊತ್ತಾ? ಇವಾಗ ಬಂದೆ. ನೆಟ್ವರ್ಕ್ ಇಲ್ವಾ ಹೇಳಿ? ಲೈಫ್ ಪ್ರಕೃತಿ, ಹಾಯ್ ಹಾಯ್. ನೆಟ್ವರ್ಕ್ ಇಲ್ವಾ ಚಾಲೆಂಜಿಂಗ್?
ನಂದು ಪಾಟೀಲ್ ರೇ, ಹಾಯ್. ಸಂಜೀವ್ ಇದ್ದೀರಾ? ಲೈಫ್ ಪ್ರಕೃತಿ, ಹ್ಯಾಪಿ ವುಮೆನ್ಸ್ ಡೇ. ಹೊಗೆ ಬಂತು, ಹೊಗೆ ಬಂತಾ ಪಾಟೀಲ್ರೆ? Thank you, thank you, thank you. Double tap like ಮಾಡಿ ಪಾಟೀಲ್ರೆ. ಹಾಗೇನೆ ರಕ್ಷಿತ್, ಹಾಯ್ ಅಕ್ಕ, ಊಟ ಆಯ್ತು? ಇಲ್ಲ ರಕ್ಷಿತ್, ಊಟ ಆಗಿಲ್ಲ, ಇನ್ನು ಮಾಡಬೇಕು. KP bro, thank you so much. ಏನೋ ಆಗಿದೆ ನನ್ನ ಲೈವಿಗೆ, ನೆಟ್ವರ್ಕ್ ಇಲ್ಲ. ಕೇಳ್ತಾ ಇದ್ದೆ ನಾ ಮಾತಾಡೋದು. ನಂದು ಸಿಸ್, ನಂದು ಸಿಸ್ ಗಿಫ್ಟ್ ರಿಟರ್ನ್ ಮಾಡಿ ಅಕ್ಕ. ಊಟ ಆಯ್ತಾ? ಇಲ್ಲ ರಮ್ಯಾ sister, welcome, thank you so much. Rakshit, happy women's day. Thank you so much Rakshit, thank you. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಡಬಲ್ ಟ್ಯಾಪ್ ಲೈಕ್ ಮಾಡಿ, ಯಾರು ಲೈಕ್ ಕೊಟ್ಟಿಲ್ಲ ಅಂದ್ರೆ, ಆಯ್ತಾ? Thank you, thank you so much. Uma sister, thank you. ಎಲ್ರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ನೋಡಿ, ಇಲ್ಲಿ ಮೆಸೇಜ್ ಬರ್ತಾ ಇಲ್ಲ ನನಗೆ, ಏನಂತ ಗೊತ್ತಿಲ್ಲ. Support, support. Shweta sister, thank you, thank you so much. Support, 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 support. ಹಾ ಮಲೆನಾಡಿನ ಮೈಸಿರಿದೆ. KP bro, thank you. ಇವತ್ತು ಹೆಣ್ಣು ಸೃಷ್ಟಿಕರ್ತ. ಏ ದಿಗಂತ್, ದಿಗಂತ್ ಅಂತ ಹುಡುಗ ಕಳ್ದೋಗಿದವ್ರು ಸಿಕ್ಕಿದ್ರಲ್ಲ ಈಗ ನಾನು ನೋಡಿ ಇದಾ. ಪ್ರಕೃತಿ sister, thank you, thank you. Network ಇಲ್ಲ, ನೆಟ್ವರ್ಕ್ ಏನೋ ಆಗಿದೆ, ಏನೋ ಆಗಿದೆ ಪ್ರಕೃತಿ. ಕೆಪಿ ಬ್ರೋ, ಪಾಟೀಲ್ ರೇ, ಶ್ವೇತಾ ಸಿಸ್ಟರ್, ನೋಡಿ, ಒಬ್ರಿಗೊಬ್ರು ಜಾಯ್ನ್ ಆಗಿ, ಆಯ್ತಾ? ನಂದು ನೆಟ್ವರ್ಕ್ ಹೋದ್ರೂ ಜಾಯ್ನ್ ಆಗಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಒಬ್ರಿಗೊಬ್ರು. ಇದು ನೆಟ್ವರ್ಕ್ ಯಾವಾಗ ಹೋಗುತ್ತಂತ ಹೇಳಕ್ಕಾಗಲ್ಲ. ಹೇಳಕ್ಕಾಗಲ್ಲ, ಯಾವಾಗ ನೆಟ್ವರ್ಕ್ ಹೋಗುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ. She she ಶಿಶು ಡಬಲ್ ಟ್ಯಾಪ್ ಲೈಕ್ ಮಾಡಿ. ಯಾರು ಲೈಕ್ ಕೊಟ್ಟಿಲ್ಲ, ಟಕ್ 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 ಲೈಕ್ ಕೊಡು, ಲೈಕ್ ಕೊಡು, ಲೈಕ್ ಕೊಡು. ನಮ್ಮ ಸಂಜೆ ಶಿವರಾಜ್ ಅವರು ಕೇಳ್ತಾ ಇದ್ರು ಎಷ್ಟೊತ್ತಿಗೆ ಲೈವ್ ಅಂತೇಳಿ. ಶಿವರಾಜ್ ಅವರು ಇಲ್ಲ ಅಕ್ಕ. ಹೌದಾ ಪ್ರಕೃತಿ? ಪ್ರಕೃತಿ ಲೈವ್ ಮಾಡ್ತೀರಾ? ಲೈವ್ ಅಂತ ಹೇಳಿ ನನಗೆ ಕಮೆಂಟ್ ಹಾಕಿ, ಆಯ್ತಾ, ಲೈವ್ ಅಂತ. ದಾನೇಶ್ವರಿ, ಹಾಯ್ ಹಾಯ್, ಹೇಗಿದ್ರಾ? Welcome to live, thank you so much.
ಮಹಿಳಾ ದಿನಾಚರಣೆ ಶುಭಾಶಯಗಳು ನಮ್ಮ ಲೈವಲ್ಲಿ ಇರೋರಿಗೆ. ಅಕ್ಕ, ಮೊನ್ನೆ ಇಷ್ಟೊಂದು ಜನಕ್ಕೆ ಸಬ್ಬಾದೆ, ಯಾರು ವಾಪಸ್ ಆಗಿಲ್ಲ ನೋಡಿ. ಪ್ರಕೃತಿಗೆ ಯಾರು ರಿಟರ್ನ್ ಕೊಟ್ಟಿಲ್ಲ ಕೊಡಿ. ಪ್ರಕೃತಿಗೆ ಯಾರು ರಿಟರ್ನ್ ಕೊಟ್ಟಿಲ್ಲ ಕೊಡಿ ಒಮ್ಮೆ. Hello hello Aditya, hi hi, welcome to the, thank you so much Aditya ಅವರೇ. ಊಟ ಆಯ್ತಾ? Thank you Daneshwari, thank you so much. ಊಟ ಆಯ್ತಾ? ಚಾಲೆಂಜಿಂಗ್ ಸ್ಟಾರ್ ಕೆಪಿ ಬ್ರೋ ಇದ್ದಾರೆ. ಪಾಟೀಲ್ರೇ, thank you. ಹ್ಞೂ ಅಕ್ಕ, ಲೈವ್ ಮಾಡ್ತೀನಿ ಅಂದರೆ ಎಷ್ಟೊತ್ತಿಗೆ ಪ್ರಕೃತಿ? ನನಗೆ ಗೊತ್ತಾಗಲ್ಲಲ್ಲ ನಿಮ್ಮ ಲೈವು ಎಷ್ಟೊತ್ತಿಗೆ ಮಾಡ್ತೀರಾ ನೀವು? ಶ್ವೇತಾ sister, thank you so much. Double tap like ಮಾಡಿ ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ. ಏನೋ ನಡೀತಿಲ್ಲಲ್ಲ, ಏನಾಗಿದೆ? ಏನೋ ಹೋಗಿದೆ ಕಾಣುತ್ತೆ. ಇಲ್ಲಿಂದ ಇದಕ್ಕಿಂತ ಹೊರಗಡೆ ಕೂತ್ಕೊಳ್ಳೋದು ಬೆಸ್ಟ್ ಕಾಣುತ್ತೆ, ಒಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲಪ್ಪ. ಅಕ್ಕ, ದಿಗಂತ್ ಸಿನಿಮಾ ಇದ್ದಾರಲ್ಲ, ದೂದ್ ಪೇಡ ದಿಗಂತ್ ಅವ್ರ. ಅಯ್ಯೋ life, thank you so much. ಓ ಜೈ ಭೀಮ್ ತಮ್ಮ, ಯತ್ರ ಯಾರಸ್ತೋ ಪೂಜಂತ ರಾಮ ಅಂತ. ಏನು ಜೈ ಭೀಮ್ ತಮ್ಮ, ಏನಮ್ಮ ಇವತ್ತು ಇದು ಇಟ್ಕೊಂಡು ಬಂದಿದ್ರಾ? Thank you so much ಎಲ್ರಿಗೂ, ನನ್ನ ಲೈವಲ್ಲಿರೋರು ಎಲ್ರಿಗೂ ಹ್ಯಾಪಿ ವುಮೆನ್ಸ್ ಡೇ ಎಲ್ರಿಗೂ. Thank you, thank you challenging, thank you so much. Sultan Umaguru gift done. ಅಲ್ಲಿ ಹೋದರೆ ಇದೇ ಸಿಗಲ್ಲ ಸಾಯ್ಲಿ ಅಲ್ಲ ಒಂದು ತುಲೆಗೆ. ಹ್ಞೂ, ತಾಲಜ್ಜಿ ಚೇಂಜ್ ಆತನ ಪೂರ. ನೋಡ ಹೇಳಿ, ನೆಟ್ವರ್ಕ್ ಇಲ್ಲ ಆದ್ರೂ ಎಷ್ಟಾಗುತ್ತೆ ಅಷ್ಟು ಮಾಡ್ತೇನೆ. ಕೆಪಿ ಬ್ರೋ ಹೇಳಿ, ಪ್ರಕೃತಿ ಹೇಳಿ. ಪ್ರಕೃತಿ ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಿ ಹೇಳಿ? ಒಂದು ಒಂದು ಲೈವಲ್ಲಿ ಹೋದ್ರೆ ನಾನು ಅಲ್ಲೇ ಬ್ಲಾಕ್ ಆಗಿಬಿಡ್ತೇನೆ. ಯಾರು ಸುಲ್ತಾನ್, ಧನ್ಯವಾದ ಉಮಾಗುರು ಸಿಸ್ಟರ್. ಹೌದು, ಗಿಫ್ಟ್ ಕೊಡ್ಕೊಳ್ಳಿ ಆಯ್ತಾ, ನನಗಿಲ್ಲಿ ಮೆಸೇಜ್ ಬರ್ತಾ ಇಲ್ಲ. ಕೆಪಿ ಬ್ರೋ, ಏನು ಊಟ ಮಾಡಿದ್ರಿ ಹೇಳಿ? ಬಿರಿಯಾನಿ. ಶ್ರೀ ಶ್ರೀ ಹೋದ್ರಾ? ಶ್ರೀ ಹೋದ್ರು ಕಾಣುತ್ತೆ. ಶಿವರಾಜ್ ಬಂದಿಲ್ಲ ಕಾಣುತ್ತೆ. ಎಲ್ಲ 10 ಬೆಳಿಗ್ಗೆ ಅಕ್ಕ. ನನಗೆ ಕಮೆಂಟ್ ಹಾಕಿ, ನನಗೆ ಇದಾಗಲ್ಲ, ನಿಮ್ಮದು ನೋಟಿಫಿಕೇಶನ್ ಬರಲ್ಲ. ಗುರು ಗುರು ಗುರುದ್ದು ನಾನು ಅನ್ಸಬ್ ಮಾಡಿ ವಾಪಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೆ. ನೀರು, ಹಾಯ್ ನೀರು, welcome, thank you so much join ಆಗಿದ್ದಕ್ಕೆ. ನೀರು, ನೀರು ಊಟ ಆಯ್ತಾ? ಊಟ ಆಗಿಲ್ಲ ನೀರು. ಊಟ ಆಗೋದಕ್ಕಿಂತ ಸೆಕೆನೇ ಜಾಸ್ತಿ ಆಗಿದೆ ನೀರು. ಚಾಲೆಂಜಿಂಗ್ ಅಕ್ಕ, ನನಗೆ ಯಾರು ಬೇಕು? ಇನ್ನೂ ಯಾರು ಕೊಟ್ಟಿಲ್ವಾ? ಕೆಪಿ ಬ್ರೋ, ಚಂದು ಸಿಸ್ಟರ್, ಎನ್ನ ವನಸ ಆತುಜಿ ದಾನೆ ಆತುಜಿ ನೋಡಿ. ಪ್ರಕೃತಿಗೆ ಜಾಯಿನ್ ಆಗಿ, ಯಾರೆಲ್ಲ ಜಾಯಿನ್ ಆಗಿಲ್ಲ ಜಾಯಿನ್ ಆಗಿ. ಡಬಲ್ ಟ್ಯಾಪ್ ಲೈಕ್ ಮಾಡಿ, ಯಾರು ಲೈಕ್ ಕೊಟ್ಟಿಲ್ಲ ಫಟ್ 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 ಲೈಕ್ ಕೊಡಿ.
KP bro. ಬಂತಾ? ಎಂಡ್ ಮಾಡ್ಲಾ? ಎಂಡ್ ಮಾಡ್ಲಾ? ಬಂತು ಬಂತು, ಇವಾಗ ಹೋಗ್ತೀನಿ. ಎಲ್ಲಿಗೆ ಹೋಗ್ತೀರಾ? ನೆಟ್ ಆಫ್ ಮಾಡಿದೆ. ನೆಟ್ಟಿಗೆ ನಾನು ರೀಚಾರ್ಜ್ ಹಾಕೊಂಡು ಬಂದ. ನೆಟ್ ರೀಚಾರ್ಜ್ ಹಾಕೋದು ವೇಸ್ಟ್. ರೀಚಾರ್ಜ್ ಹಾಕೊಂಡು ಬಂದೆ ನಾನು, ಆದ್ರೂ ಈಗ ಸರಿ ಇದೆ ಸಿಸ್ಟರ್ ಅಂತಾರೆ. ಹೌದು ಸಂಜೀವ್ ಅವರೇ, ಸರಿದಾ? ಊಟ ಮಾಡಿದ್ರೆ. ಗುಮ್ಮಟ ನಗರಿ, ಹಾಯ್ ಹಾಯ್. ಚೆನ್ನಾಗಿ, ನಾನು ಚೆನ್ನಾಗಿದ್ದೇನೆ ಗುಮ್ಮಟ ನಗರಿ, ನೀವು ಹೇಗಿದ್ರಾ? ಉಮಾಗುರು ಸಿಸ್ಟರ್ thanks. Sultan, ಎಷ್ಟೊತ್ತಿಗೆ ಲೈವ್ ಮಾಡಿದ್ರಿ? ಬೆಳಿಗ್ಗೆ ಮಾಡಿದ್ರಿ, ನೋಡಿದೆ ನಾನು. ಉಮಾಗುರು ಸಿಸ್ಟರ್ ಊಟ ಮಾಡ್ದ? ಇಲ್ಲ, ಊಟ ಮಾಡಿಲ್ಲ, ಇನ್ನು ಮಾಡಬೇಕು, ಮತ್ತೆ ಮಾಡೋದು, ಲೇಟ್ ಮಾಡೋದು ನಾವು. ನಾನಿವತ್ತು ಲೇಟ್ ಮಾಡೋದು ಊಟ. ನೀವು ಯಾವ ಸಿಮ್ ಯೂಸ್ ಮಾಡ್ತೀರ? ನಾನು ಜಿಯೋ, ಜಿಯೋ, ಜಿಯೋ. ನನ್ನ ಎಲ್ಲ ಸಿಮ್ಮುಗಳು ಜಿಯೋ. ಮೂರು ಸಿಮ್ ಇದೆ, ಮೂರು ಸಿಮ್ಮು ಜಿಯೋ. ನೀವು ಯಾವ ಸಿಮ್ಮು? ಓಕೆ, ಇವತ್ತು ಏನು ಸ್ಪೆಷಲ್ ಅಕ್ಕ? ಅಯ್ಯೋ, ತರಕಾರಿ ಸುಮ ಉಮಾ, ಇವತ್ತು ತರಕಾರಿ, ತರಕಾರಿ, ತರಕಾರಿ. Uma sir, thank you so much, thank you. Challenging, thank you so much. Workout ಇಲ್ಲ. ಚಂದು ಸಿಸ್ಟರ್ ವರ ವರ ಚಿತ್ರ ತಿರ್ಕೊಂಡು ಅಂದ. ಸರಿ ಸರಿ ಇಲ್ಲ ಇವತ್ತು ನಂದು. ಯಾರದು ಝೋನಿ ಹಾಕಿದ್ದ ಲಿಂಕ್? ಲಿಂಕ್ ಝೋನಿ ಹಾಕಿದ್ದು. ಝೋನಿ, thank you so much. Double tap like ಮಾಡಿ ಯಾರಾದರೂ ಇದ್ರೆ ಪರವಾಗಿಲ್ಲ. ತಿರುಗ್ಲಿ ತಿರುಗ್ಲಿ, ಎಷ್ಟು ತಿರುಗುತ್ತೆ ತಿರುಗ್ಲಿ. ವೈಫೈ ಇದೆ, ವೈಫೈ ಹಾಕಿ ಮಾಡಿದ್ದೇನೆ, ಹಾಗೆ ನೆಟ್ ಹಾಕಿಸ್ಕೊಂಡು ಬಂದೆ, ಆದ್ರೂ ತಿರುಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸರಿ, ಅದು ಮೈನ್ ಪ್ರಾಬ್ಲಮ್ ವಾಲ್ಟೇಜ್ ಇರಬೇಕು. ವಾಲ್ಟೇಜ್ ಇದ್ರೂ ಏನಾಗಲ್ಲ, ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ನೆಟ್ವರ್ಕ್ ಇರಬೇಕು. ಅವರಿಗೂ ಸಾಕಾಗಿದೆ ಅದಕ್ಕೂ. Thank you Sanjeev ಅವರೇ. ಊಟ ಆಯ್ತಾ? ಇವಾಗ ಕಾಣ್ತಾ ಮಾತಾಡೋದು ಕೇಳಿಸ್ತಾ ಇದ್ದಾ? ನಾನು ಮಾತಾಡೋದು ಕೇಳಿಸ್ತಾ ಇದ್ದಾ? ಓಕೆ ಅಕ್ಕ. ಈ ನಂಬರ್ ಫ್ರೀಯಾಗಿ 1 GB data ಸಿಗುತ್ತೆ, ಎಮರ್ಜೆನ್ಸಿ ಇದನ್ನು ಡಯಲ್ ಮಾಡಿ, ಫ್ರೀಯಾಗಿ ಡಾಟಾ ಬರುತ್ತೆ. ಹೌದಾ? ಹೌದು, ಚಾಲೆಂಜಿಂಗ್ ಫ್ರೀಯಾಗಿ ಬರುತ್ತಾ? ನೋಡಿ ಇಲ್ಲಿ ಪ್ರಕೃತಿಗೆ ಜಾಯಿನ್ ಆಗಿ. ಪ್ರಕೃತಿಗೆ. ಸಂಜೀವ್ ಅವರು thank you. Sanjeev ಅವರು ಏನು ಊಟ ಮಾಡಿದ್ರಿ ಹೇಳಿ? ನನಗೆ ಇಷ್ಟರ ತನಕ ಮೆಸೇಜಸ್ ನೋಡಿಲ್ಲ ನಾನು. ಕೆಪಿ ಬ್ರೋ, ಏನು ತಿಂದ್ರಿ ಉಪವಾಸದ ಹೊತ್ತು? ರಮ್ಯಾ ಬಂದ್ರು. Hi sis, your nose ring super. Thank you Ramya sister, thank you so much.
Thank you so much. ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. Thank you Sanjeev ಅವರು. ಇವಾಗ ಸರಿ ಆಯ್ತಾ? ಪ್ರಕೃತಿ ಅಕ್ಕ ಕಮೆಂಟ್ ಹಾಕಿದ್ರಿ, ಬ್ಲೂ ಕೊಡು ನನಗೆ ಬಿ ಅಂತಿದ್ದಾರೆ. ಪ್ರಕೃತಿ, ನನಗೂ ಕಮೆಂಟ್ ಹಾಕಿ, ನನಗೂ ಕಮೆಂಟ್ ಹಾಕಿ. ಮುಖ್ಯಮಂತ್ರಿ ಬಂದ್ರು. Welcome ಮುಖ್ಯಮಂತ್ರಿಗಳೇ, thank you so much. ಹೇಗಿದ್ರಾ? ಊಟ ಆಯ್ತಾ? ನಿಮಗೆ ಬ್ಲೂ ಕೊಡ್ಬೇಕಾ ನಾಲ್ಕು ಮಂತ್ರಿಗಳೇ? ಅಕ್ಕ, ಆಯಿಲ್ ಸೂಪರ್ ಆಗಿ ಮಾಡಿದಿರಿ ಅಂದ್ರೆ ಉಮಾ. Thank you, thank you Uma. ನಿನ್ನೆ ಮಾಡಿದ್ದೆ ನಾನು, ನಿನ್ನೆ ಮಾಡಿದ್ದನ್ನ ಇವತ್ತು ಅಪ್ಲೋಡ್ ಮಾಡಿದ್ದೆ ಗೊತ್ತಾ? ಪ್ರಕೃತಿ ಅಕ್ಕ, ಪ್ರಕೃತಿ ಅಕ್ಕ, ನಿಮ್ಮ ಕಣ್ಣು ಚೆನ್ನಾಗಿದೆ, ಗುಂಡು ಗುಂಡಗೆ. <laughs> ಹೌದಾ? ಬನ್ನಿ ಸ್ನೇಹಿತರೆ ಅಂತಿದ್ರೆ. Thank you Sanjeev ಅವರೇ, thank you so much. Challenge, thank you. KP bro ದೂರ ಪೋಯರೆ, ಒಣಸು ಮಲ್ಪರ ಪೋಯರೆ. ನಮ್ಮ ಕಿಚ್ಚ ಬಂದಿದ್ದಾರೆ. ಹಾಯ್ ಫ್ರೆಂಡ್, ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ, ಅಕ್ಕನ ಲೈವಿಗೆ ಹೋಗೋಣ ಅಂತಾರೆ ಕಿಚ್ಚ. ಏ ಕಿಚ್ಚ, ಓ ಕಿಚ್ಚ, welcome Kichcha, thank you so much. ಅಕ್ಕ, ನಿಮ್ಮದು ಗೋಲ್ಡನ್ ಹಾರ್ಟ್ ಅಕ್ಕ ಅಂತಿದ್ದಾರೆ. Thank you so much. ನಾನು ಬ್ಲೂ ಕೊಡ್ಲಾ ಸಿದ್ದರಾಮಯ್ಯ ಅವರೇ? ಹೇಳಿ ಸಿದ್ದರಾಮಯ್ಯ ಅವರೇ, golden heart, thank you so much. Free ಎಲ್ಲ ನಾಳೆ ನೆಟ್ಟಿನಿಂದ ಕಟ್ ಆಗುತ್ತೆ ಅಂತಾರೆ. ಹೌದಾ? ಕಟ್ ಆಗೋದು ಬೇಡ. ಪ್ರಕೃತಿ thank you, challenging ಅಂತಿದ್ದಾರೆ. ಹೌದು ಪ್ರಕೃತಿ, ನಿಮ್ಮ ನೋಟಿಫಿಕೇಶನ್ ಬರಲ್ಲ ಅಂತಾನೆ ಮಾಡಿದ್ದೇನೆ. ಅದೇನೋ ಗೊತ್ತಿಲ್ಲಪ್ಪ, ಕೆಲವು ಜನರದ್ದು ನೋಟಿಫಿಕೇಶನ್ ಬರಲ್ಲ. ನನಗೆ ನೋಡಿ ಈ ಥರ ನೆಟ್ವರ್ಕ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನೆಟ್ವರ್ಕ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನನಗೆ ನೆಟ್ವರ್ಕ್ ಕಟ್ಟಾದರೆ ಗೋವಿಂದ. ಕಿಚ್ಚ, ಸಿದ್ದರಾಮಯ್ಯ ಅವರು ಸರ್ 2000 ಯಾವಾಗ ಹಾಕುತ್ತೀರಾ? ಹಾಕಿದಾರಲ್ಲ ಮೊನ್ನೆ. ಎಷ್ಟು ಸಲ? ತಿಂಗಳಿಗೆ ಎರಡು ಸಲ 2000 ಹಾಕ್ಬೇಕಾ? ಮೊನ್ನೆ ಹಾಕಿದ್ದಲ್ಲ 2000, ಎಲ್ಲರಿಗೆ 2000 ಬಂದಿದೆ. ಸಿದ್ದರಾಮಯ್ಯ ಅವರಿಗೆ ಇರುವುದು ತಲೆ. ಹೌದಾ ಪ್ರಕೃತಿ ಅಂತ ಚಾಲೆಂಜಿಂಗ್. ಕಿಚ್ಚ, ಊಟ ಆಯ್ತಾ? ಕಿಚ್ಚ ಊಟ, ಪ್ರಕೃತಿ ಊಟ ಮಾಡಿದ್ರಾ? ಉಮಾ, ಹಾಸ್ಪಿಟ್ಲ್ ನಂಬರ್ ಸಿಕ್ತಾ? ಅಯ್ಯೋ ಸುಲ್ತಾನ್ ಅಕ್ಕ, ಸಿದ್ದರಾಮಯ್ಯ 2000 ಹಾಕಿದ ನೋಡು. ಹೌದು, ಪಾಸ್ಬುಕ್ ನೋಡಿ ಎಲ್ಲರೂ ಹಾಕಿ. ದುಡ್ಡು ಬಂದಿದೆ, 2000 ಬಂದಿಲ್ಲ. ಯಾವಾಗ ಅಕ್ಕ? ಅಕ್ಕಿ ದುಡ್ಡು ಬಂದಿದೆ, 2000 ಬಂದಿಲ್ಲ. ಬಂದಿದೆ, 2000ನೂ ಬಂದಿದೆ ಎಲ್ಲರಿಗೆ. ಯಾರಿಗೆ ಬಂದಿಲ್ಲ? 2000 ಬಂದಿದೆ. ಊಟ ಆಗಿಲ್ಲ ಅಕ್ಕ, ಊಟ ಆಗಿಲ್ಲ. ಸಿದ್ದರಾಮಯ್ಯರು ಒಂದೇ ಮೆಸೇಜಾ? ಸಿದ್ದರಾಮಯ್ಯರ್ದು ಒಂದೇ ಮೆಸೇಜ್ ಹಾಕಿ ಹೋಗಿದ್ದ? KP bro, support, support, support. ಅಯ್ಯೋ ದೇವರು, ನನಗೆ ಗೊತ್ತೇ ಇಲ್ಲ, ಈಗ ಹೋಗಿ ಮೆಸೇಜ್ ನೋಡುತ್ತೇನೆ. ಧನ್ಯವಾದಗಳು. ಹಂಗಾದ್ರೆ ನಮ್ಮ ಪರಮೇಶ್ವರ್ ಏನಾದರೂ ತಗೊಂಡು ಇದ್ದಾರಾ? ಹೋಗಿ ಚೆಕ್ ಮಾಡು, ಹೋಗು, ಚೆಕ್ ಮಾಡು, ಚೆಕ್ ಮಾಡು. ಇದ್ದೀನಿ ಅಕ್ಕ ಅಂತಿದ್ರೆ. Thank you ಸಿದ್ದರಾಮಯ್ಯರೇ, thank you so much. ಊಟ ಆಯ್ತಾ? KP bro, thank you. ಪ್ರಕೃತಿ, thank you so much. ನನಗೆ ಇವತ್ತು ನೆಟ್ವರ್ಕ್ ಇಲ್ಲ ಮಾರ್ರೆ.
ಮೂಡ್ ಆಫ್ ಏನು ಇದಿಲ್ಲ. ಯಾಕೆ ನೆಟ್ವರ್ಕ್ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ. ಗಂಡು ಮಕ್ಕಳಿಗೆ ಏನು ಸಂಜೀವ್ ಅವರೇ, ಗಂಡು ಮಕ್ಕಳಿಗೆ. ಉಮಾಗುರು, thank you Uma sister, thank you so much, thank you, thank you so much. ಬನ್ನಿ ಬನ್ನಿ ಬನ್ನಿ, ಡಬಲ್ ಟ್ಯಾಪ್ ಲೈಕ್ ಮಾಡಿ ಆಯ್ತಾ. Shilpa sister, hi hi, thank you, thank you so much. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. Thank you, thank you, thank you KP bro, thank you so much. Soujanya case ಎಲ್ಲ ಸಪೋರ್ಟ್ ಮಾಡಿ. ಮುಖ್ಯಮಂತ್ರಿಗಳೇ, ನೀವೊಂದು video hockey. <laughs> KP bro, thank you so much. ಮುಖ್ಯಮಂತ್ರಿಗಳೇ, ಪ್ರಮೋಷನ್.